Hello everyone, welcome back to another vlog. ಮೊದಲನೇದಾಗಿ ಎಲ್ಲರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳು. ಇವತ್ತು ಜನವರಿ 26.
ಹಾಯ್ ಮಾಡು ಎಲ್ಲರಿಗೂ.
Hi.
Happy republic day ಅಂತ ಹೇಳು.
Happy Republic Day.
ಸೋಹನ್ಗೆ ರಜೆ ಇತ್ತು, ಹಂಗಾಗಿ ಅವನು ನನ್ನ ಜೊತೆನೇ ಹಾಸ್ಪಿಟಲಿಗೆ ಬರ್ತಾ ಇದ್ದಾನೆ.
ನೋಡಿ, ನಮ್ಮ ಆಫೀಸ್ಗೆ ಹೊಸ ಆಫೀಸರ್ ಬಂದಿದ್ದಾರೆ. ಸೊ ನಾನು ಆಫೀಸಿಗೆ ಬಂದಿದ್ದೀನಿ, ನನ್ನ ಮಗನೂ ಬಂದಿದ್ದಾನೆ ನನ್ನ ಜೊತೆ. ಹಾಂ, ಭೂಮಿಕಾ ಅವ್ರು ಬಂದರು. ಹಾಯ್.
ನಮಗಲ್ಲಿ ಬೇರೆ ಸೆಲೆಕ್ಟ್ ಆದ್ರೆ
ಹಾಂ, ಫೋನಲ್ಲಿದೆಯಾ?
ಅದಕ್ಕೆ ಎಕ್ಸ್ಟ್ರಾ ದುಡ್ಡು ಕೊಟ್ರೆ ಆಯ್ತು.
ಅವನಿಗೆ ರಜೆ ಇತ್ತು, ಹಾಗಾಗಿ ನಾನು ಬರ್ತೀನಿ ಅಂತ ಅಂದ. ಸೊ ಅವನನ್ನು ಕರ್ಕೊಂಡು ಬಂದಿದ್ದೀನಿ.
ಅವ್ರಿಗೆ ಹೇಳಬೇಕಲ್ಲ.
ನಮ್ಮಲ್ಲಿ ಸೆಲೆಬ್ರೇಷನ್ ಇವಾಗ ಸ್ಟಾರ್ಟ್ ಆಗುತ್ತೆ, ಅಲ್ಲಿ ಹೋಗ್ತೀವಿ, ಟೆರೆಸ್ ಮೇಲೆ ಹೋಗಬೇಕು. ನೋಡಿ ಹೆಂಗೆ ಕೂತಿದ್ದಾನೆ. ಸೊ ಫ್ಲಾಗ್ ಹಾಸ್ಟಿಂಗ್ ಮುಗಿಸ್ಕೊಂಡು ಮನೆಗೆ ಹೋಗಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ವಾಯ್ಸು ಸ್ವಲ್ಪ ಹೋಗಿದೆ.
ನಮ್ಮಲ್ಲಿ ರಿಪಬ್ಲಿಕ್ ಡೇ ಮತ್ತು ಇಂಡಿಪೆಂಡೆನ್ಸ್ ಡೇ ಮತ್ತು ಕನ್ನಡ ರಾಜ್ಯೋತ್ಸವ ತುಂಬ ಚೆನ್ನಾಗಿ ಆಚರಣೆ ಮಾಡ್ತಾರೆ. ಮತ್ತು ಅಲ್ಲಿ ನಿಂತಿರೋದೆಲ್ಲ ಎಲ್ಲ ಸ್ಪೆಷಲಿಸ್ಟ್ ಡಾಕ್ಟರ್ಸು. ಹಾಗೆ ಫ್ಲ್ಯಾಗ್ ಹಾಸ್ಟಿಂಗ್ ಮಾಡಿದ್ದು ಹೇಮು ಅವರು, ಡಾಕ್ಟ್ರು ಜಯಪ್ರಕಾಶ್ ಸರ್ ಅಂತ. ಸೊ ಇದು ಬಂದು ಅಲ್ಲೇ ತಿಂಡಿ ಕೂಡ ಇತ್ತು, ಪುಳಿಯೋಗರೆ ಮತ್ತು ಮೊಸರನ್ನ. ಅಲ್ಲೇ ತಿಂಡಿನೂ ಕೂಡ ಮುಗಿಸ್ಕೊಂಡು ಬಂದ್ವಿ ನಾವು. ತಿಂಡಿ ಮುಗಿಸ್ಕೊಂಡು ಡೈರೆಕ್ಟ್ ಮನೆಗೆ. ಸಂಜೆ ಆಗ್ತಾಯಿದೆ, ಟೈಮ್ ಆಗಲೇ 4:30. ಬಂದ ತಕ್ಷಣ ಸ್ವಲ್ಪ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡೋದಿತ್ತು, ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ಸೋಹನ್ ಬೆಳಗ್ಗೆ ಚೆನ್ನಾಗಿ ಆಫೀಸಿಗೆ ಬಂದಿದ್ದ. ಆದರೆ ಇಲ್ಲಿಗೆ ಬಂದಮೇಲೆ ಯಾಕೋ ಅವನಿಗೆ ಜ್ವರ ಸ್ಟಾರ್ಟ್ ಆಯಿತು. ಜ್ವರ ಸ್ಟಾರ್ಟ್ ಆದಮೇಲೆ ಸ್ವಲ್ಪ ಸಿರಪ್ ಹಾಕಿದ್ದೆ. ಈ ಸಿರಪ್
ನಂದು ತೋರ್ಸಮ್ಮ, ನಂಗೂ ತೋರ್ಸಮ್ಮ.
ಜ್ವರ ಕಡಿಮೆ ಆಯಿತು, ಈಗ ಕುಣಿತಾ ಇದ್ದಾನೆ ನೋಡಿ. ಮಲಗಿದ್ದ, ಇನ್ನೂ ಸ್ವಲ್ಪ ಲೈಟಾಗಿ ಬಿಸಿ ಇದೆ, ಆದ್ರೂ ಗಾಳಿ ಆಚೆ ಫುಲ್ಲು ಹೆಂಗೆ ಬೀಸ್ತಾ ಇದೆ ಅಂದರೆ.
ನಂಗೆ ತೋರ್ಸು, ನಂಗೆ ಅಮ್ಮ, ನಂಗೆ ತೋರ್ಸಮ್ಮ.
ಇರು ಇರು.
ನೋಡಿ ಇಲ್ಲಿ ಕಡ್ಡಿನ ಎಷ್ಟು ಚೆನ್ನಾಗಿದೆ ನೋಡಿ ಇಲ್ಲಿ ತಂತಿ. ಇಲ್ಲಿ thank you ಹೇಳ್ತೀನಿ. Thank you.
ನಾನು ಮಾತಾಡೋದು ನೋಡಿ ನೋಡಿ ಅಭ್ಯಾಸ ಮಾಡಿಕೊಂಡು ಕಡ್ಡಿ ತೋರ್ಸೋಕೆ ಬಂದಿದ್ದೇನೆ. ಸಖತ್ ಗಾಳಿ ಹೊಡಿತಾ ಇದೆ ಹೊರಗಡೆ.
ಹೊರ್ಗಡೆ ಹೊರ್ಗಡೆ.
ಇವಾಗ ಹಿಂಗೆ ಆಡ್ತಾ ಇದ್ರೆ ಜ್ವರ ಜಾಸ್ತಿ ಆಗುತ್ತೆ, ಬಂದು ರೆಸ್ಟ್ ಮಾಡು ನೀನು.
ರೆಸ್ಟ್ ಮಾಡ್ತಾ ಇದ್ದೀನಿ,
ನಾನು ವೈಟ್ ಸಿರಪ್ ತಂದು ಹಾಕ್ಬಿಡ್ತೀನಿ ಆಮೇಲೆ ಹಂಗೆ ಆಡ್ತಾ ಇದ್ರೆ.
ರೆಸ್ಟ್ ಮಾಡ್ತಿದ್ದೀನಿ.
ಸೊ ಅವನ ಜೊತೆ ನಾನು ಸ್ವಲ್ಪ ರೆಸ್ಟ್ ಆಯಿತು. ಇವಾಗ ಒಂಚೂರು ಅಡುಗೆ ಮನೆ ಕಡೆ ಹೋಗೋಣ ಅಂತ ನೆನ್ನೆ ಟ್ರೇಗಳೆಲ್ಲ ತಂದಿದ್ನಲ್ಲ, ಅದನ್ನೆಲ್ಲ ಸ್ವಲ್ಪ ಜೋಡಿಸೋಣ ಅಂತ ಹೇಳ್ಬಿಟ್ಟು. ನಡಿಯೋ, ಅಡುಗೆ ಮನೆ ಜೋಡಿಸೋಣ, ಹೆಲ್ಪ್ ಮಾಡು. ಹಾಂ ಸರಿ, ಮರ್ತಿದ್ದೆ, ನಿನ್ನೆ ಹೇರ್ ಪ್ಯಾಕ್ ಮಾಡಿದ್ದೆ ಅಲ್ವಾ, ಹೇರ್ ಹೆಂಗಾಗಿದೆ ಅಂತ ಹೇಳಿ ತೋರಿಸ್ತೀನಿ. ಎಷ್ಟು
ಕಟ್ ಕಟ್ ಕಟ್.
ಶೈನಿ ಶೈನಿ ಆಗಿದೆ ಅಂತೇಳಿ ನೀವು ನೋಡ್ತಾ ಇರ್ಬೋದು.
ಏನಿದು ಸೌಂಡು?
ಏನು ಸೌಂಡು?
ನಂಗೇನು ಗೊತ್ತು?
ಯಾವುದಾದ್ರೂ ಫಂಕ್ಷನ್ಗೆ ಹೋಗ್ಬೇಕಾದ್ರೆ ಈ ರೀತಿ ಹೇರ್ ಪ್ಯಾಕ್ ಮಾಡಿಕೊಂಡ್ರೆ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಹೇರು. ಸಿರಪ್ತು ನಿಂದು. ಹೇರ್ ಶೈನಿಯಾಗಿ ಮತ್ತು ತುಂಬಾ ಸಾಫ್ಟಾಗಿ ಸಿಲ್ಕಿಯಾಗಿರುತ್ತೆ. ಯಾವುದಾದ್ರು ಫಂಕ್ಷನ್ ಇದ್ದಾಗ ಈ ರೀತಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿದೆ. ಹೇರ್ ಪ್ಯಾಕ್ ನೋಡಿಲ್ಲದೆ ಇರೋರು ಈ ಹಿಂದಿನ ವೀಡಿಯೋನ ನೋಡಿ, ಅದರಲ್ಲಿ ಯಾವ ರೀತಿ ಪೇಸ್ಟನ್ನು ಮಾಡೋದು ಅಂತೇಳಿ ತೋರಿಸಿದ್ದೀನಿ. ಹಾಗೆ ಸ್ವಲ್ಪ ಅಡುಗೆ ಮನೆಯನ್ನು ಕ್ಲೀನ್ ಮಾಡಿಕೊಂಡು ಸ್ಲ್ಯಾಬೆಲ್ಲ ಸ್ವಲ್ಪ ಜೋಡಿಸ್ಕೊಳ್ಳೋಣ. ಟ್ರೇ ತಂದಿದ್ನಲ್ವ, ಆ ಟ್ರೇಗೆ ಯಾವ್ಯಾವುದು ಬಾಕ್ಸ್ ಇಡ್ಸುತ್ತೆ ಅಂತೇಳಿ ನನಗೆ ಗೊತ್ತಿರಲಿಲ್ಲ. ಇವಾಗ ನೋಡಬೇಕು ಯಾವುದು ಸೆಟ್ ಆಗುತ್ತೆ ಅದಕ್ಕೆ ಅಂತೇಳಿ. ಅಡುಗೆ ಮನೆಗೆ ನನಗೇನಾದರೂ ಒಂದೊಂದು ಹೊಸದು ಹೊಸದು ಸೇರಿಸೋದು ಅಂದರೆ ತುಂಬಾ ಇಷ್ಟ. ಆದರೆ ಆದಷ್ಟು ಕಡಿಮೆ ಮಾಡಿದ್ದೆ. ಯಾಕೆ ಅಂದರೆ ನಾವು ಇರೋದೇ ರೆಂಟೆಡ್ ಹೌಸು, ಮತ್ತು ನಾವು ಮನೇನ ಬೇರೆ ಮನೆ ಬೇರೆ ಮನೆ ಅಂತೇಳಿ ಶಿಫ್ಟ್ ಮಾಡಬೇಕಾದ್ರೆ ಕ್ಯಾರಿ ಮಾಡೋದಕ್ಕೆ ತುಂಬಾ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಆದಷ್ಟು ನಾನು ಕಡಿಮೆ ಥಿಂಗ್ಸನ್ನು ತೊಗೊಂಡಿದ್ದೀನಿ. ಮನೆಗೆ ಫರ್ನಿಚರ್ಸ್ ಆಗಿರ್ಬೋದು ಅಥವಾ ದೊಡ್ಡ ದೊಡ್ಡ ಪಾತ್ರೆಗಳಾಗಿರ್ಬೋದು, ಅದೆಲ್ಲ ಊರಲ್ಲಿದೆ. ಬಟ್ ಇಲ್ಲಿಗೆ ಇನ್ನೊಂದು ಸೆಟ್ ಏನಕ್ಕೆ ಪಾತ್ರೆಗಳೆಲ್ಲ ಅಂತ ಹೇಳ್ಬಿಟ್ಟು ಆದಷ್ಟು ಕಡಿಮೆನೇ ತೊಗೊಂಡಿರ್ತೆ. ಇವಾಗ ಸ್ವಲ್ಪ ನನಗೆ ಮೇಕ್ ಓವರ್ ಮಾಡಬೇಕು ಅಡುಗೆ ಮನೇನ ಅಂತ ಅನ್ನಿಸ್ತು, ಹಾಗಾಗಿ ಟ್ರೇಗಳ್ನ ತೊಗೊಂಡಿದ್ದೀನಿ. ಇನ್ನೂ ಸ್ವಲ್ಪ ತೊಗೊಳ್ಬೇಕು, ಸೊ ಟೈಮ್ ನೋಡಿ ತೊಗೊಳ್ತೀನಿ. ನಾನಲ್ಲಿ ಕೆಲವೊಂದು ಪಿಂಗಾಣಿ ಡಬ್ಬಗಳನ್ನ ಇಟ್ಕೊಂಡಿದ್ದೀನಿ, ಇನ್ನು ಕೆಲವೊಂದು ಗಾಜಿನ ಡಬ್ಬಗಳನ್ನ ಇಟ್ಕೊಂಡಿದ್ದೀನಿ. ಅದು ಆಯಿಲ್ಗೆ ಮತ್ತು ತುಪ್ಪ ಇದಕ್ಕೆ ಮಾತ್ರ ಇಟ್ಕೊಂಡಿರೋ ಅಂಥದ್ದು. ಇದನ್ನು ಸ್ವಲ್ಪ ಟ್ರೈನಲ್ಲಿ ಶಿಫ್ಟ್ ಮಾಡೋಣ ಅಂತ ಅಂದ್ಕೊಂಡೆ. ಯಾಕೆ ಅಂದರೆ ನಾನು ಅದು ಸ್ಲ್ಯಾಬ್ ಮೇಲೆ ಇಟ್ಟಿದ್ರೆ ಸ್ವಲ್ಪ ಆಯ್ಲಿ ಆಯ್ಲಿ ಆಗಿರುತ್ತೆ ಸ್ಲ್ಯಾಬು, ಹಾಗಾಗಿ ಟ್ರೇಗೆ ಶಿಫ್ಟ್ ಮಾಡಿದ್ರೆ ನಾವು ಬೇಕು ಅಂದಾಗ ಅದನ್ನು ಟ್ರೇ ವಾಶ್ ಮಾಡಿಕೊಂಡ್ರೆ ಆಯಿತು. ಮತ್ತು ಈ ಕಂಟೈನರ್ಗಳೆಲ್ಲ ನಾನು ಸ್ವಲ್ಪ ಚೇಂಜ್ ಮಾಡಬೇಕು. ನಾನು ಈ ಮನೆಗೆ ಬಂದು ಆಲ್ರೆಡಿ 5 to 6 years ಆಗ್ತಾ ಬಂತು, ಆವಾಗ ನಾನು ಇದನ್ನೆಲ್ಲ ತೊಗೊಂಡಿರೋದು. ಸ್ವಲ್ಪ ಎಲ್ಲ ಹಳೇದಾಗಿದೆ. ನೆಕ್ಸ್ಟ್ ಏನಾದರೂ ಮನೆ ಚೇಂಜ್ ಮಾಡಿದರೆ ಆ ಟೈಮಲ್ಲಿ ಸ್ವಲ್ಪ ಹೊಸದು ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅಲ್ಲಿವರೆಗೂ ಹಳೇದೇ ಇರಲಿ ಅಂತೇಳಿ.
ಸೊ ಈ ದೊಡ್ಡದು ಟ್ರೇ ಇತ್ತಲ್ವ, ಅದಕ್ಕೆ ಪಿಂಗಾಣಿದೆಲ್ಲ ಜೋಡಿಸೋಣ ಅಂತ ಅಂದ್ಕೊಂಡೆ. ನಂದು ಪಿಂಗಾಣಿದ್ದು ಡಬ್ಬ ಬಂದ್ಬಿಟ್ಟು ತುಂಬ ದೊಡ್ಡದು, ಅದಕ್ಕೆ ಹಿಡಿಸ್ತಾನೆ ಇರಲಿಲ್ಲ. ಓ ಹೀಗಾಯ್ತಲ್ಲ ಅಂತೇಳ್ಬಿಟ್ಟು ಮತ್ತೆ ಅದನ್ನು ತೆಗೆದು ಬೇರೆದನ್ನು ಹಾಕ್ತಾಯಿದ್ದೀನಿ. ಅಡುಗೆ ಮನೇನ ನಾವು ಹೆಂಗೆ ಬೇಕಾದರೂ ಜೋಡಿಸ್ಕೊಳ್ಬೋದು. ಹೆಂಗೆ ಜೋಡಿಸಿದ್ರೂ ಒಂದು ರೀತಿ ನೋಡೋಕ್ಕೆ ಚೆನ್ನಾಗೇ ಕಾಣಿಸುತ್ತೆ. ನನಗಂತೂ ಒಟ್ಟು ಕ್ಲೀನಾಗಿರಬೇಕು ಅಷ್ಟೇ. ಕ್ಲೀನಾಗಿದ್ದರೆ ನನಗೆ ಅಡುಗೆ ಮನೆ ನೋಡೋಕ್ಕೆ ಒಂದು ಖುಷಿ ಆಗುತ್ತೆ. ಅದರಲ್ಲಂತೂ ಈ ರೀತಿ ಏನಾದರೂ ಹೊಸ್ದಾಗಿ ಸೇರಿಸ್ಕೊಂಡು ಜೋಡಿಸ್ಕೊಂಡು ಇಟ್ಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ನನಗಿಷ್ಟ ಆಗುತ್ತೆ ಆ ರೀತಿ ಎಲ್ಲ. ಫೈನಲಿ ನಾನು ಈ ರೀತಿ ಜೋಡಿಸ್ಕೊಂಡಿದ್ದೀನಿ. ಇದೊಂದು ಟ್ರೇಗೆ ಬಂದು ಸ್ವಲ್ಪ ಹಳೆ ಡಬ್ಬಗಳಾಯಿತು. ಇನ್ನು ಈ ಗಾಜಿನ ಪಾತ್ರೆಗಳೇನಿದೆ ಮತ್ತು ಪಿಂಗಾಣಿದ್ದು ಇದೆಲ್ಲ ಚೆನ್ನಾಗಿ ಕಾಣಿಸ್ತಿದೆ. ಇನ್ನೊಂದು ಚಿಕ್ಕ ಟ್ರೇ ಮಾತ್ರ ಹಾಗೆ ಉಳ್ಕೊಂಡಿದೆ, ಅದಕ್ಕೇನು ಇಟ್ಟಿಲ್ಲ ನಾನು. ಆ್ಯಕ್ಚುಲಿ ಇವತ್ತು ನಾನು ಚಿಕ್ಕ ಲಾಗ್ನ ಶೂಟ್ ಮಾಡ್ತಾಯಿದ್ದೀನಿ. ಹಾಗೆ ಈ ಟ್ರೇ ಬಂದ್ಬಿಟ್ಟು ನಾನು ಸಿಂಕ್ ಹತ್ರ ಇಡೋಕ್ಕೆ ಅಂತಲೇ ತೊಗೊಂಡಿದ್ದೆ. ವೇಸ್ಟೇಜ್ ಎಲ್ಲ ಬರುತ್ತಲ್ವ, ವೇಸ್ಟೇಜ್ ಎಲ್ಲ ಹಾಕೋಕ್ಕೆ ತುಂಬಾ ಚೆನ್ನಾಗಿರುತ್ತೆ ಈ ಟ್ರೇ ಬಂದು. ಹಾಗಾಗಿ ಸಿಂಕ್ ಹತ್ರ ನಾನು ಇದನ್ನು ಫಿಕ್ಸ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಪಾತ್ರೆಗಳೆಲ್ಲ ಸ್ವಲ್ಪ ಇತ್ತು, ಸಂಜೆ ಒಂದು ಸಲ ತೊಳಿಬೇಕಾಗಿತ್ತು. ನನಗೆ ಯಾಕೋ ಆಗ್ತಾ ಇರಲಿಲ್ಲ ಇವತ್ತು. ಸ್ವಲ್ಪ ಸೋಹನ್ಗೂ ಹುಷಾರಿಲ್ಲ ಇರಲಿಲ್ವಲ್ಲ, ಹಾಗಾಗಿ ನನಗೆ ಒಂಥರ ಹುಷಾರಿಲ್ಲ ಅನ್ನೋ ಫೀಲ್ ಆಗ್ತಾಯಿತ್ತು. ಸಂಜೆ ಅಷ್ಟರೊಳಗಡೆ ಹಾಗೆ ಆಯಿತು. ಆ್ಯಕ್ಚುಲಿ ಪಾತ್ರೆಗಳು ಸ್ವಲ್ಪ ಸಿಂಕಲ್ಲೇ ಇದೆ, ರಾತ್ರಿಗೆ ಒಟ್ಟಿಗೆ ತೊಳ್ಕೊಂಡ್ರಾಯ್ತು ಅಂದ್ಕೊಂಡು ನಾನು ಹಾಗೆ ಬಿಟ್ಟಿದ್ದೀನಿ. ನೋಡಿ, ಈ ಟ್ರೈನ ಫಿಕ್ಸ್ ಮಾಡಿದ ಮೇಲೆ ಈ ರೀತಿಯಾಗಿ ಕಾಣಿಸ್ತಾ ಇದೆ. ತುಂಬ ಇಷ್ಟ ಆಯಿತು ನನಗೆ ಈ ಟ್ರೇ ಬಂದು. ನಿನ್ನೆ ಮಾರ್ಕೆಟಲ್ಲಿ ಕಡಲೆಕಾಯಿ ತಂದಿದ್ದೆ, ಅದು ಸ್ವಲ್ಪ ಮಿಕ್ಕಿತ್ತು ಬೇಯಿಸಿದ್ದು. ನನಗೆ ಈ ಬೇಯಿಸಿರೋ ಕಡಲೆಕಾಯಿ ಅಂದರೆ ತುಂಬಾ ಇಷ್ಟ, ಹಾಗಾಗಿ ಇದನ್ನು ತಿನ್ನೋಣ ಅಂಥೇಳಿ ಪ್ಲೇಟಲ್ಲಿ ಹಾಕ್ಕೊಂಡಿದ್ದೀನಿ. ಸಂಜೆ ಟೈಮು ನನಗೆ ಈ ರೀತಿ ಏನಾದರೂ ಸ್ನ್ಯಾಕ್ಸು ಅಥವಾ ಕಾಫಿ ಟೀ ಜೊತೆಗೆ ಹೊರಗಡೆ ಚೇರ್ ಹಾಕ್ಕೊಂಡು, ರೋಡ್ ಸೈಡೇ ಮನೆ ಇರೋದ್ರಿಂದ ಹೊರಗಡೆ ತುಂಬಾ ವೆಹಿಕಲ್ಸ್ ಓಡಾಡ್ತಾ ಇರುತ್ತೆ. ವೆಹಿಕಲ್ಸು ಮತ್ತು ಜನ ಎಲ್ಲ ಓಡಾಡ್ತಾ ಇರ್ತಾರೆ. ಡಿಫ್ರೆಂಟ್ ಡಿಫ್ರೆಂಟಾಗಿ ಸ್ಯಾರೀಸ್ ಹಾಕಿರ್ತಾರೆ, ಡಿಫ್ರೆಂಟ್ ಡಿಫ್ರೆಂಟಾಗಿ ಡ್ರೆಸ್ಸಸ್ ಹಾಕಿರ್ತಾರೆ. ಎಲ್ಲದನ್ನು ನೋಡಿಕೊಂಡು ನಾನು ಇಲ್ಲಿ ಕುತ್ಕೊಂಡು ತಿಂತೀನಿ. ಸೋಹನ್ಗೆ ಮಧ್ಯಾಹ್ನ ಜ್ವರ ಇದ್ದಿದ್ದರಿಂದ ನಾನು ಅವನಿಗೆ ಆಟ ಆಡೋಕ್ಕೆ ಹೋಗೋದು ಬೇಡ ಅಂತೇಳಿ ಸ್ಟ್ರಿಕ್ಟಾಗಿ ಹೇಳಿದ್ದೆ. ಸೊ ಆದ್ರೂ ಅವನು ಆಟ ಆಡೋಕ್ಕೆ ಹೋಗಿದ್ದಾನೆ. ಮತ್ತು ಸಂಜೆ ಜ್ವರ ಜಾಸ್ತಿ ಮಾಡ್ಕೊಳ್ತಾನೆ ಅಂತ ಅನ್ನಿಸ್ತಾ ಇದೆ ನನಗೆ. ಸೊ ನನಗೆ ಯಾವಾಗ್ಲೂ ಕೇಳ್ಬಿಟ್ಟು ಹೋಗ್ತಾನೆ ಆಟ ಆಡೋಕ್ಕೆ ಹೋಗ್ಲಾ ಅಂತೇಳಿ. ಇವತ್ತು ಕೇಳೇ ಇಲ್ಲ ನನಗೆ ಹೋಗ್ಲಾ ಅಂತೇಳಿ. ಇನ್ನು ಕೇಳಿದರೆ ಕಳಿಸೋದಿಲ್ಲ ಅಂತೇಳ್ಬಿಟ್ಟು ಅವನದೊಂದು ಗ್ಯಾಂಗೇ ಇದೆ ಕೆಳಗಡೆ. ಆ ಗ್ಯಾಂಗ್ ಅವ್ರು ಆಟ ಆಡೋಕ್ಕೆ ಬಂದ ತಕ್ಷಣ ಅವರು ನೋಡಿ ಓಡೋಗಿದ್ದಾನೆ. ನೋಡಿ ತೋರಿಸ್ತೀನಿ ಅವ್ರದ್ದು ಗ್ಯಾಂಗು ಎಷ್ಟು ಜನ ಇದ್ದಾರೆ ಅಲ್ಲಿ ಅಂತೇಳಿ. ಸಂಜೆ ಎಲ್ಲರೂ ಸ್ಕೂಲ್ ಮುಗಿಸ್ಕೊಂಡು ಬಂದ ತಕ್ಷಣ 1 ಅವರ್ ಕಂಪಲ್ಸರಿ ಇಷ್ಟು ಜನನೂ ಸೇರ್ಕೊಂಡು ಆಟ ಆಡ್ತಾರೆ. ತುಂಬ ಚೆನ್ನಾಗಿರುತ್ತೆ ಇವ್ರನ್ನ ನೋಡೋದಕ್ಕೆ, ಆಟ ಆಡೋದನ್ನು. ಒಂದೊಂದು ದಿನ ನನ್ನನ್ನು ಕರೀತಾರೆ, ಬನ್ನಿ ಆಂಟಿ ಆಟ ಆಡಿಸಿ ಅಂತ ಹೇಳ್ಬಿಟ್ಟು. ಆದರೆ ಇವತ್ತು ಜ್ವರ ಇದ್ದಿದ್ದರಿಂದ ಇವ್ನಿಗೆ ಹೋಗಬೇಡ ಅಂತ ಹೇಳಿದ್ರು ಹೋಗಿದ್ದಾನೆ.
ಸಂಜೆ ಆಗಿದೆ, ಏನೂ ಕೆಲಸ ಮಾಡೋಕ್ಕಾಗ್ತಾಯಿಲ್ಲ. ನನಗೂ ಸ್ವಲ್ಪ ಯಾಕೋ ಫುಲ್ಲು ತಲೆ ನೋವ್ತಾ ಇದೆ, ಒಂಥರ ಮೈಯೆಲ್ಲ ಚಳಿ ಚಳಿ ಆಗ್ತಾಯಿದೆ. ಅವನಿಗೆ ಜ್ವರ ಬಂದಿತ್ತಲ್ಲ, ಅದಕ್ಕೋ ಏನೋ ನನಗೆ ಗೊತ್ತಿಲ್ಲ, ನನಗೂ ಹಾಗೆ ಆಗ್ತಾಯಿದೆ. ರೆಸ್ಟ್ ಮಾಡಬೇಕು ಅಂತ ಅನ್ನಿಸ್ತಾ ಇದೆ. ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗ್ತಾಯಿಲ್ಲ. ಸೊ ಹಾಗಾಗಿ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಇದ್ದೀನಿ. ಆ್ಯಕ್ಚುಲಿ ಮಾರ್ನಿಂಗಿಂದ ಚೆನ್ನಾಗೇ ಇತ್ತು ಎಲ್ಲವುದು ಕೂಡ. ಸೋಹನ್ ಅವಾಗವಾಗ ಆಫೀಸಿಗೆ ಬರ್ತಾ ಇರ್ತಾನೆ, ಹಾಗಾಗಿ ಅಲ್ಲಿ ಎಲ್ರಿಗೂ ಪರಿಚಯ ಆಗಿದ್ದಾನೆ ಅವನು. ಸೊ ಹಾಗಾಗಿ ಕರ್ಕೊಂಡೋಗಿದ್ದೆ ಇವತ್ತು. ಅಲ್ಲಿ ಕೂಡ ಖುಷಿಯಾಗಿ ಓಡಾಡ್ಕೊಂಡಿದ್ದ. ಮನೆಗೆ ಬಂದಮೇಲೆ ಅವನಿಗೂ ಜ್ವರ ಬಂತು. ಇವಾಗ ಸಂಜೆ ಆದಮೇಲೆ ನನಗೂ ಸ್ವಲ್ಪ ಹಾಗೆ ಅನ್ನಿಸ್ತಾ ಇದೆ. ನನಗೆ ಮಾತಾಡೋಕ್ಕೆ ಆಗ್ತಾಯಿಲ್ಲ, ಆ ರೀತಿ ಆಗ್ತಾಯಿದೆ. ಸೊ ಹಾಗಾಗಿ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಇವತ್ತಿಂದು ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇ ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇರೋರು ಫಾಲೋ ಮಾಡಿ. ನಾನು ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ ನಾಳೆ. ಅಲ್ಲಿವರೆಗೂ take care, bye bye, thank you.